ಫ್ರೆಂಡ್ಸ್, ನಾವು ಬಂದಿರೋದು ಶೆಟ್ಟರ್ ಕಾಲೋನಿ. ಹಾಂ, ಬಂದು ಕಾಲ್ ಮಾಡ್ಯಾರ, ಯಾವ್ದು ನೋಡ್ಬೇಕು ಸರ್? ಎಲ್ಲಿ ನೋಡಿದ್ರಿ? ಐತಾ?
ಹಾಂ, ಹ್ಞೂ, ಇಲ್ಲಿ ಕಾಣುತ್ತದೆ ನೋಡಿ.
ಕಾಣ್ತೈತೆ ಎಲ್ಲಿ?
ಅಲ್ಲಿ ಗೊತ್ತದ ನೋಡ್ರಿ. ಅಲ್ಲ ಅಲ್ಲ, ಗೋಡೆ ಗೋಡೆ ಹಚ್ಚಿ.
ಅಚ್ಚ ಅಚ್ಚ, ಹಾಂ, ವೈಫರ್ ವೈಫರ್ ವೈಫರ್. ಯಾವಾಗ ನೋಡಿದ್ರಿ ಸರ್ ನೀವು?
ಎಷ್ಟು ನೋಡಿ.
ಇವು ಏನಂದ್ರೆ ಏನಾಗ್ತದೆ ಸರ್ ಅಂದರೆ, ಇದು ನೋಡಿ, ಇಲ್ಲೆಲ್ಲ ಓಪನ್ ಐತಲ್ಲ ಜಾಗ, ಆ ರೀತಿ ಈ ಇಲ್ಲಿಂದ ನೆಲ ಕಾಣ್ತಿರ್ಬೇಕು.
ಹ್ಞೂ
ಇಲ್ಲಿ ಟೊಂಗಿ ಬೆಳೆದು ಎಲ್ಲ ತೆಗೆದು ಬಿಡ್ಬೇಕು ಅವನ್ನೆಲ್ಲ. ನೀವು ತೆಗೆದ್ರೆ ಏನಾಗ್ತೈತೆ ಅಂದರೆ, ಇದು ಕ್ಲಿಯರ್ ಇತ್ತಂದ್ರೆ ನಿಮಗೆಲ್ಲ ಕಾಣ್ತೈತಿ. ಈಗ ಅಡ್ಡಾಡೋ ಹೊತ್ನಾಗ ಏನೋ ಒಂದು ಹೂ ಹರಿಯಾಕೆ ಹೋಗಲಿ, ಏನೋ ಆಗಲಿ, ಕಾಲು ಒಳಗೆ ಹೋದಾಗ ಬೈಟ್ ಆಗಿಬಿಡ್ತಾವೆ. ಅವಾಗ ಏನು ಮಾಡೋಕೆ ಬರೋದಿಲ್ಲ.
ಹೌದು.
ಒಂದು ವೈಫರ್ ಫ್ರೆಂಡ್ಸ್, ರಸಲ್ ವೈಫರ್ ನಿಮ್ಗೆ ಕಾಣ್ತಾ ಇದೆ, ತೋರಿಸ್ತೀನಿ ಒಂದು ಸೆಕೆಂಡ್ ನೋಡಿ. ಸ್ವಲ್ಪ ಹಿಂಗೆ ಅಡ್ಡ ಇಡ್ರಿ, ಅಡ್ಡ ಇಡ್ರಿ ವಿಡಿಯೋ. ಇವು ರಾತ್ರಿ ಅಷ್ಟು ಅಡ್ಡಾಡುವಂಥ ಹಾವು ಸರ್ ಇದು.
ಹಾಂ ರೀ.
ಇದು ಡೇ ಅಡ್ಡಾಡೋದಿಲ್ಲ. ಡೇ ಒಂದು ಕಡೆ ಹೆಂಗೆ ಮಕ್ಕೊಂಡಿರುತ್ತಲ್ಲ, ಅದೇ ರೀತಿ ಒಂದು ಕಡೆ ಮಕ್ಕೊಂತೈತಿ.
ಹಾಂ ರೀ.
ಇದು ನೈಟ್ ಮೂಮೆಂಟ್ ಅಷ್ಟೇ, ಇದು ನೈಟ್ ಅಷ್ಟೇ ಬೇಟೆ ಆಡುವಂಥ ಹಾವು.
ಹಾಂ
ಇವೆಲ್ಲ ನೋಡಿ, ಇಂಥೆಲ್ಲ ತೆಗಿಬೇಕು ಸರ್ ಇವೆಲ್ಲ ನೀವು ನೋಡಿ, ಇವೆಲ್ಲ ಡೇಂಜರ್ ಇವೆಲ್ಲ, ಹೌದಲ್ಲ?
ಹ್ಞೂ. ಹೌದು.
ಇಲ್ಲ, ನೀವು ಎದುರಂತ ಜರುತ್ತಿಲ್ಲ ಸರ್, ಆರಾಮ್ ನಿಂತ್ಕೋಬೋದು, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ ಸರ್. ಅದ್ರಾಗ ಒಂದು ಫೋಟೋ ತೊಗೊಳ್ರಿ, ರೌಂಡ್ ಮಾರ್ಕ್ ಇರ್ತೈತೆ ನೋಡ್ರಿ, ಅದ್ರಾಗ ಒಂದು ಫೋಟೋ.
ಹಾಂ, ಫೋಟೋ ಹೊಡೀಲಿ ರೀ.
ಹಾಂ, ಅಲ್ಲ ಅಲ್ಲ, ಹಂಗಲ್ಲ,
ಹ್ಞೂ
ಅದ್ರೊಳಗೊಂದು ಫೋಟೋ ಹೊಡಿದು ಮಾರ್ಕ್ ಐತಿ, ತೋರಿಸಿ ಸರ್ ಸ್ವಲ್ಪ.
ನೋಡಿ.
ಆ ಮ್ಯಾಗ ಐತಲ್ಲ, ಹಾಂ, ಅಲ್ಲಿ ಮುಟ್ಟಿದ್ರೆ ಫೋಟೋ ಬರ್ತೈತಿ.
ಹಾಂ, ಇದೆ. ಹೌದೇನು?
ಹ್ಞೂ,
ಆಯ್ತು ರೀ.
ಇವು ಏನಂದ್ರೆ ಭಾಳ ಡೇಂಜರ್ ಸರ್ ಹಾವು ಇದು. ಇದು ವೈಫರ್ ಜಾತಿ ಏಕ್ದಮ್ ಮೋಸ್ಟ್ ಡೇಂಜರ್ ಸ್ನೇಕ್ ಅಂತ ಹೇಳ್ತಾರೆ ಇದಕ್ಕೆ. ಬಿಗ್ ಫೋರ್ ಒಳಗೆ ಇದೊಂದು.
ಓಕೆ.
ಹ್ಞೂ, ಯಾಕಂದ್ರೆ ಎಲ್ಲ ನೀವು ಚಾಲು ರೀ, ನೀವೆಲ್ಲ ಕ್ಲಿಯರ್ ಬರ್ರಿ, ಮುಂದೆ ಬರ್ರಿ. ನಿಮ್ಮ ಕ್ಲಿಯರ್ ಇಟ್ಕೊಂಡ್ರೆ ನೀವು ಭಾಳ ಒಳ್ಳೆ ಕೆಲಸ. ಇದಿಷ್ಟಿದ್ರು ಬರೀ ಒಂದು ಹುಟ್ಟು ಮರಿಯಿಂದ ವಿಷಾನೂ ಇರ್ತದೆ ಅದಕ್ಕೆ, ಅವಾಗ ಅಷ್ಟು ಡೇಂಜರ್ ಹಾವು ಇದು. ಸರ್, ಅದೊಂದು ಬಾಟ್ಲಿ ಕೊಡ್ತೀರಾ ನೀವು?
ಹ್ಞೂ
ಕೊಡಿ ಸರ್ ಬಾಟ್ಲಿ.
ಸೌಂಡ್ ಕೇಳಿ ಸರ್, ರಾತ್ರಿ ಭಾಳ ಸೌಂಡ್ ಮಾಡ್ತದೆ ಸರ್ ಇದು, ಹಗಲಿಕ್ಕಿಂತ ರಾತ್ರಿ ಭಾಳ ಸೌಂಡ್ ಮಾಡ್ತೈತಿ.
ಸೌಂಡ್ ನೋಡ್ರಿ. ಹ್ಞೂ
ರಾತ್ರಿ ಹೊತ್ನಾಗ ಭಾಳ ಸೌಂಡ್ ಇದೆ.
ರೊಕ್ಕನ್ ತಗೋರಿ.
ಫ್ರೆಂಡ್ಸ್, ಈಗ ನಾವು ಬಂದಂಥ ಶೆಟ್ಟರ್ ಕಾಲನಿ. ಇವ್ರ ಹೆಸರು ಸರ್ ಮುಲಿ ಮನಿ ಮುಲಿ ಏನು ಸರ್ ಅಡ್ರೆಸ್?
ಹೆಸರು ನೀವು ಪೋಸ್ಟ್ ಮಾಡ್ತೀರೇನ್ರಿ?
ಹೌದು ಹೌದು, ಅಚ್ಚಾ.
ಹೆಸರು
ನಾವು ಶೆಟ್ಟರ್ ಕಾಲನಿ ಒಳಗೆ ಬಂದೀವಿ. ಇದೊಂದು ರಸಲ್ ವೈಪರ್ ಇತ್ತು, ಒಂದು ಸಣ್ಣದೈತಿ, ಅಷ್ಟೇನು ದೊಡ್ಡದಿಲ್ಲ. ಬಟ್ ಆಜು ಬಾಜು ನಾವು ಸುತ್ತಲ ಕ್ಲೀನ್ ಇಟ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ, ಇಲ್ಲಾಂದ್ರೆ ದೊಡ್ಡ ಪ್ರಾಬ್ಲಮ್ ಆಗ್ತೈತಿ. ಯಾಕಂದ್ರೆ ಹಿಮೋಟಾಕ್ಸಿಕ್ ಇದು ವಿಷ ಬರುವಂಥದ್ದು. ಇದರಿಂದ ಎಲ್ಲರೂ, ಯಾಕಂದ್ರೆ ನೈಟ್ ಮೂಮೆಂಟ್ ಅಡ್ಡಾಡುವಂಥ ಹಾವು, ಡೇ ಅಡ್ಡಾಡೋದಿಲ್ಲ, ನೈಟ್ ಅಡ್ಡಾಡ್ತೈತಿ. ಡೇ ಹೊತ್ನಾಗ ಒಂದು ಕಡೆ ಎಲ್ಲಿ ಮಕ್ಕೋಬೇಕು ಅಲ್ಲೇ ಒಂದು ಕಡೆ ಮಕ್ಕೊಂಡ್ರೆ ಜನ ಅದು ಸತ್ತದ ಅಂತೇಳಿ ಅದನ್ನು ಮುಟ್ಟಾಕ ಹೋಗಿ ಬೈಟ್ ಮಾಡಿಸ್ಕೊಂತ ಜಾಸ್ತಿ. ಹೀಗಾಗಿ ನೋಡ್ಕೋಬೋದು ನೀವು, ರಸಲ್ ವೈಪರ್ ಅಂದ್ರೆ ಈ ರೀತಿ ಇರ್ತೈತಿ. ತಾವೆಲ್ಲರೂ ಹುಷಾರಾಗಿರ್ರಿ. ಮನೆ ಸುತ್ತಲೂ ಸ್ವಲ್ಪ ಕ್ಲೀನ್ ಇಟ್ಕೊಳ್ಳೋದು ಭಾಳ ಒಳ್ಳೇದು ಅನಿಸ್ತೈತಿ. Okay, thank you.